ನಮಸ್ತೆ ಆತ್ಮೀಯರೇ, ನಮ್ಮ Karavali Agro Center ಮತ್ತು Plantaion ಉಜಿರೆ ಈ ಸಂಸ್ಥೆಯಿಂದ ಇವತ್ತು ನಾನು ಮತ್ತೆ ಮಾತನಾಡಲಿಕ್ಕೆ ಬಂದಿದ್ದೇನೆ. ನಿಮಗೆ ಗೊತ್ತಿದೆ, ನಾನು ಈಗಾಗಲೇ ಅಡಿಕೆ ಕೃಷಿಗೆ ಸಂಬಂಧಪಟ್ಟ ಹಾಗೆ ಅಥವಾ ಕಾಳುಮೆಣಸು ಕೃಷಿಗೆ ಸಂಬಂಧಪಟ್ಟ ಹಾಗೆ ಹಲವಾರು ವಿಚಾರಗಳನ್ನು ಮಾತಾಡ್ತಾ ಇದ್ದೇನೆ. ಎಲ್ಲರೂ ನನ್ನ ವಿಡಿಯೋಗಳನ್ನು ನೀವು ಗಮನಿಸಿದಿರಿ. ನಾನು ಹಿಂದೆ ಒಂದು ವರ್ಷದ ಹಿಂದೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಆ ಕಾಳು ಮೆಣಸನ್ನು ಬೆಳೆಯುವಂಥ ಒಂದು ಆಧಾರ ಗಿಡ ಅಂತ ಹೇಳ್ತೀವಿ ನಾವು ಅದಕ್ಕೆ, ಸೈಮಾ ವುಡ್ ಅಂತೇಳಿ. ಅದನ್ನು ಮೊಟ್ಟ ಮೊದಲು ಕರ್ನಾಟಕದಲ್ಲಿ ನಾನು ಪರಿಚಯ ಮಾಡಿ ಅದನ್ನು ಅವೇರ್ನೆಸ್ ಕೊಟ್ಟಿದ್ದೆ. ಹಾಗಾಗಿ ಅದರ ಬಗ್ಗೆ ರಾಜ್ಯಾದ್ಯಂತ ಉತ್ತಮ ಪ್ರತಿಕ್ರಿಯೆ ಕಂಡು ಬಂತು. ಇದು ರಾಜ್ಯದ ಎಲ್ಲ ಮೂಲೆಗಳಲ್ಲಿ ನಮ್ಮ Karavali Agro Center ಸಂಸ್ಥೆಯನ್ನು ಭೇಟಿ ಮಾಡಿ ಆಲ್ಮೋಸ್ಟ್ ಎಲ್ಲ ಕೃಷಿಕರು ನಮ್ಮನ್ನು ಸಂಪರ್ಕ ಇವಾಗಲೂ ಮಾಡ್ತಾ ಇದ್ದಾರೆ. ನೋಡಿ, ಇಲ್ಲಿ ನಾನು ಮಾತಾಡೋದಕ್ಕಿಂತಲೂ ಇಲ್ಲಿ ಏನು ಬೆಳೆದಿದ್ದೀವಿ ಮತ್ತು ಹೇಗೆ ಬೆಳೆದಿದ್ದೀವಿ ಅನ್ನೋದನ್ನು ಇವರಿಂದಲೇ ನಾನು ಮಾತಾಡಿಸ್ಕೊಂಡು ಮತ್ತೆ ವಿಷಯವನ್ನು ಮುಂದುವರಿಸ್ತೇನೆ. ಸರ್ ನಮಸ್ತೆ ಸರ್.
ನಮಸ್ತೆ ನಮಸ್ತೆ.
ತಮ್ಮ ಒಂದು ಪರಿಚಯ ಹೇಳಿ ಸರ್.
ನನ್ನ ಪರಿಚಯ, ನಾನು ಮೂಲತಃ ಕೊಡಗಿನವನು. ಕೊಡಗಿನಿಂದ ನಾನು ಇದು ಉದ್ಯೋಗ ಅರಸಿ ಚಿಕ್ಕಮಗಳೂರಲ್ಲಿ ಕಾಫಿ ಎಸ್ಟೇಟಲ್ಲಿ ಫೀಲ್ಡ್ ಆಫೀಸರ್ ಆಗಿದ್ದೆ. ಫೀಲ್ಡ್ ಆಫೀಸರ್ ಆಗಿ ಸಾಧಾರಣ ಒಂದು 36 ವರ್ಷ ಕೆಲಸ ಮಾಡಿದ್ದೇನೆ ಕಾಫಿ ಎಸ್ಟೇಟ್. ನಂತರ ರಿಟೈರ್ ಆಗಿ ಬಂದು ಇಲ್ಲಿ ಕಣಿಯೂರು ಅಂತ ಹೇಳುವ ಒಂದು ಜಾಗದಲ್ಲಿ, ಬೆಳ್ತಂಗಡಿ ತಾಲೂಕಿನ ಕಣಿಯೂರು ಅಂತ ಹೇಳುವ ಜಾಗದಲ್ಲಿ ಬಂದು ಒಂದು 2 ಎಕರೆ ಜಾಗ ತಕೊಂಡು ಅದರಲ್ಲಿ ಒಂದು ಸ್ವಂತ ಮನೆ ಕಟ್ಟಿಸಿ, ಮನೆ ನಂತರ ನಾವು ಇಲ್ಲಿಂದ ಇವೆಲ್ಲ ಬಿಟ್ಟು ಮತ್ತೆ ಪುನಃ ಬೆಂಗಳೂರಿಗೆ ಹೋಯ್ದು.
ಬೆಳ್ತಂಗಡಿ ತಾಲೂಕಿನ ಕಣಿಯೂರು.
ನಮ್ಗೆ ಅಂತ ಹೇಳಿದ್ರೆ ಸಣ್ಣ ಮಗು ಇತ್ತು, ಮಗು ನೋಡೋಕ್ಕೋಸ್ಕರ ನಾವು ಬೆಂಗಳೂರಿಗೆ ಹೋದ್ವು. ಬೆಂಗಳೂರಿಗೆ ಹೋಗಿ ಮತ್ತೆ 7-8 ವರ್ಷ ಕಳೆದ ಮೇಲೆ ಕೊರೋನಾ ಟೈಮಲ್ಲಿ ವಾಪಸ್ಸು ಇಲ್ಲಿಗೆ ಬಂದು, ವಾಪಸ್ಸು ಇಲ್ಲಿಗೆ ಬಂದು ಇಲ್ಲಿ ಸೆಟ್ಲ್ ಆಗಿ ಮತ್ತೆ ನಮ್ಮ ಮಗ ಸ್ವಲ್ಪ ಜಾಗ ಎಲ್ಲ ತೆಗೆದು ಇದೆಲ್ಲ ಸರಿಯೆಲ್ಲ ಸಮತಟ್ಟು ಮಾಡಿ ಅದನ್ನು ಕೊಟ್ಟು ಅದರಲ್ಲಿ ನಾವೀಗ ಕೃಷಿ ಶುರು ಮಾಡಿದ್ದೇವೆ.
ಮಾಡಿದಿರಿ. ಸರಿ.
ಈಗ ನಮಗೆ ಈಗಾಗಲೇ ಒಂದು 17 ಎಕರೆ ಜಾಗ ಉಂಟು ಒಟ್ಟು.
ಹೌದು ಹೌದು
17 ಎಕರೆ ಜಾಗದಲ್ಲಿ ಈ ವರ್ಷ ಒಂದು ಸ್ಯಾಂಪಲ್ಗೆ ಅಂತೇಳಿ ಸ್ವಲ್ಪ ಸೈಮಾ ವುಡ್, ಈ ಕರಾವಳಿ ಸಂಸ್ಥೆ ಆಗ್ರೋ ಸಂಸ್ಥೆಯಿಂದ ಸೈಮಾ ವುಡ್ ಅಂತೇಳಿ ಒಂದು ಗಿಡ ಕೊಟ್ಟರು.
ಹೌದು, ನಮ್ಮ ಸಂಸ್ಥೆಯಿಂದ,
ಅದನ್ನ ತಂದು ನಾವು ನಾಟಿ ಮಾಡಿದ್ವಿ.
ನಾಟಿ ಮಾಡಿದಿರಿ.
ನಾಟಿ ಮಾಡಿ ಈಗಾಗಲೇ ಹೆಚ್ಚು ಕಡಿಮೆ 2.5 3 ತಿಂಗಳು.
ಸರಿ, ಒಂದು ನಿಮಿಷ ಸರ್. ನೋಡಿ, ಈ ಗಿಡಗಳನ್ನು ವೀಕ್ಷಕರೇ, ಕಾಳುಮೆಣಸನ್ನು ಬೆಳೆಯುವಂಥ ಆಧಾರ ಗಿಡ ಅಂತ ನಾನು ಏನು ಈ ಹಿಂದೆ ಹೇಳ್ತಾ ಬಂದಿದ್ದೇನೆ. ಈ ಗಿಡವನ್ನು ಅವ್ರು ನಾಟಿ ಮಾಡಿ 2 ತಿಂಗಳಾಗಿದೆ. 2 ತಿಂಗಳಲ್ಲಿ ಗಿಡಗಳು ಎಷ್ಟು ಬೆಳವಣಿಗೆ ಬಂದಿದೆ ಅನ್ನೋದನ್ನು ನೀವು ಗಮನಿಸ್ಬೋದು. ಅದರ ಬುಡ ತುಂಬ ನಾವು ನೋಡೋದು ಹೆಚ್ಚು ಕಮ್ಮಿ 1 ಇಂಚು ಪೈಪ್ನಷ್ಟು ದಪ್ಪ ಸುತ್ತಳತೆ ಬಂದಿದೆ. ಹಾಗಾಗಿ ಈ ಗಿಡವನ್ನು ನೀವು ಸೂಕ್ಷ್ಮವಾಗಿ ಗಮನಿಸೋದಾದರೆ 2 ತಿಂಗಳಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ ಆಲ್ಮೋಸ್ಟ್ ಅಲ್ಲಿ ಇವರ ಒಂದು ಜಾಗೆಯಲ್ಲಿ 200 ಸೈಮಾ ವುಡ್ ಗಿಡಗಳನ್ನು ನಾಟಿ ಮಾಡಿದ್ದಾರೆ ಇವರು. 2 ತಿಂಗಳಿಗೆ ಎಷ್ಟು ಎತ್ತರ ಬಂತು ಅಂತ ಆದಾಗ ನೀವು ಗಮನಿಸಿ ನೋಡಿ, ಎಲ್ಲ ಗಿಡಗಳು ಇದನ್ನು ಕೂಡ ನೀವು ಸೂಕ್ಷ್ಮವಾಗಿ ಗಮನಿಸಿದರೆ 2 ತಿಂಗಳಲ್ಲಿ ಇಷ್ಟು ದಪ್ಪ ಬಂದಿದೆ ಅಂತ ಆದರೆ ಇನ್ನು 4 ತಿಂಗಳಿರುವಂಥದ್ದು, 4 ತಿಂಗಳ ನಂತರ ಇದಕ್ಕೆ ಕಾಳು ಮೆಣಸನ್ನು ನಾವು ಹಾಕಲಿಕ್ಕೆ ಇರುವಂಥದ್ದು. 4 ತಿಂಗಳಲ್ಲಿ ನೋಡಿ ಎಲ್ಲ ಗಿಡಗಳನ್ನು ಸಾಮಾನ್ಯವಾಗಿ ಅದೇ ಥರ ನಾಟಿ ಮಾಡಿದ್ದಾರೆ ಅವರು. ಆಲ್ಮೋಸ್ಟ್ ನೀವೆಲ್ಲ ಗಿಡಗಳು ಕೂಡ ತುಂಬ ಚೆನ್ನಾಗೇ ಬಂದಿರುವಂತಹದ್ದು. 200 ಗಿಡಗಳಲ್ಲಿ 200ಕ್ಕೆ 200 ಗಿಡ ಕೂಡ ಚಿಗುರು ಬಂದು, ಜೀವ ಬಂದು, ತುಂಬ ದಪ್ಪ, ತುಂಬ ಚೆನ್ನಾಗಿ ಬೆಳವಣಿಗೆ ಆಗಿ, ತುಂಬ ಸಕ್ಸಸ್ಫುಲ್ ಆಗಿ ಬಂದಿರುವಂಥದ್ದು. ಇದಕ್ಕೆ ಇನ್ನು 4 ತಿಂಗಳ ನಂತರ ನಾವು ಕಾಳು ಮೆಣಸನ್ನು ನಾಟಿ ಮಾಡಲಿಕ್ಕೆ ಇರುವಂಥದ್ದು. ಸರ್, ಬನ್ನಿ ಸರ್. ಸರ್, ನೀವೀಗ ಹೇಳಿದಾಗೆ ನೀವು ಇದಕ್ಕೆ ಕಾಳು ಮೆಣಸನ್ನು ಬೆಳಿಲಿಕ್ಕೆ, ಈಗ ಅಡಿಕೆ ಕೃಷಿಗೆ ಎಲ್ಲರೂ ಅಡಿಕೆ ಕೃಷಿ ಕಡೆ ಹೋಗ್ತಾ ಇದ್ದಾರೆ.
ಹೌದು.
ನೀವು ಕಾಳು ಮೆಣಸನ್ನು ಬೆಳಿಬೇಕು ಅಂತ ಹೇಳಿ ಯಾಕೆ ನೀವು ಮನ್ಸು ಮಾಡಿದ್ರಿ?
ಕಾಳು ಮೆಣಸು ಅಂತ ಹೇಳಿದ್ರೆ ಬರೀ ಒಂದನ್ನೇ ನಾವು ಅವಲಂಬಿಸಿಕೊಂಡಿದ್ರೆ ನಮ್ದು ಅದಾಗೋದಿಲ್ಲ, ವರ್ಕೌಟ್ ಆಗೋದಿಲ್ಲ. ಯಾಕಂದ್ರೆ ನಾವು ಕಾಳು ಮೆಣಸು ಜೊತೆಗೆ ಕಾಫಿ, ಬಾಳೆ, ಮತ್ತೆ ಇನ್ನು ಬೇರೆ ಬೇರೆ ಕೃಷಿ ನಡ್ಬೇಕುಂಟು. ಅದ್ರ ಜೊತೆಲಿ ಮಾಗಣಿ, ಈ ಗಿಡಗಳನ್ನೆಲ್ಲ ನಟ್ಟು ನಾವು ಇದು ಅಡಕೆಗೆ ಹೇಗಾದ್ರೂ ಮಾರ್ಕೆಟು ಯಾವ ಬೀಳ್ತೆ ಹೇಳ್ತೆ ಅಂತ ಹೇಳಿ ಗೊತ್ತಾಗೋದಿಲ್ಲ. ನಾ ಅದಕ್ಕೆ ಅವರು ಒಳ್ಳೆ ಮೆಣಸಿಗಾದ್ರೆ ಸಾಧಾರಣ ಯಾವಾಗಲೂ ಒಂದು 500 ರೂಪಾಯಿಗಿಂತ ಕಮ್ಮಿ ಯಾವತ್ತೂ ಬರ್ಲಿಕ್ಕಿಲ್ಲ ಅಂತ ನನ್ನ ಒಂದು ಅಭಿಪ್ರಾಯ.
ರೇಟ್.
ಆದ್ರಿಂದ ನಾವು ಕಾಳು ಮೆಣಸಿನ ಕಡೆ ಹೆಚ್ಚು ವಾಲಿದ್ದೇವೆ.
ಹೆಚ್ಚಿನ ಒಲವಿದೆ. ವೀಕ್ಷಕರೇ, ಇವರು ಹೇಳಿದಾಗೇನೆ ಈಗಾಗಲೇ ಅಡಿಕೆ ಕೃಷಿಯಲ್ಲಿ ಹಳದಿ ರೋಗ ಇರ್ಬೋದು, ಬೇರು ಹುಳ, ಮೈಸೂರು ಸ್ಪಿಂಡಲ್ ಬಗ್ಗು, ಈ ತರದ ಹಲವಾರು ರೋಗಗಳಿಂದಾಗಿ ಅಡಿಕೆ ಕೃಷಿಕರು ಒಂದಷ್ಟು ಸಮಸ್ಯೆ ಮತ್ತು ಸವಾಲುಗಳನ್ನ ಎದುರಿಸ್ತಿದ್ದಾರೆ. ಇಂತಹ ಒಂದು ಪರಿಸ್ಥಿತಿಯಲ್ಲಿ ಪರ್ಯಾಯ ಬೆಳೆಯಾಗಿ, ಪ್ರಮುಖ ಬೆಳೆಯನ್ನಾಗಿ ಕಾಳುಮೆಣಸನ್ನು ಬೆಳಿಬೇಕು ಅನ್ನೋ ಆಸಕ್ತಿ ಇರುವಂಥ ಕೃಷಿಕರು ತುಂಬ ಇದ್ದಾರೆ. ಈ ಕಾರಣಕ್ಕಾಗಿ ಇಲ್ಲಿ ಇವರು ಕೂಡ 200 ಸೈಮೋಡ್ ಗಿಡಗಳನ್ನು ಹಾಕಿಕೊಂಡು ಬೆಳೆದಿದ್ದಾರೆ. ಇನ್ನು 2 ತಿಂಗಳು ಕಂಪ್ಲೀಟ್ ಆಗಿದೆ ಈಗಾಗಲೇ. ಇದು 4 ತಿಂಗಳು ಕಂಪ್ಲೀಟ್ ಆಗಿ ಹೆಚ್ಚು ಕಮ್ಮಿ 6 ಅಡಿ ಬರುತ್ತೆ. ಆ ನಂತರಕ್ಕೆ ಕಾಳುಮೆಣಸನ್ನು ನಾವು ಹಾಕಿಕೊಂಡ್ರೆ ಹೆಚ್ಚು ಕಮ್ಮಿ ಬರುವ ವರ್ಷ ಆಗುವಾಗ ಎಲ್ಲ ಗಿಡಗಳು ಕೂಡ ಕಾಳುಮೆಣಸು ಕೂಡ ಈ ಟೈಮಲ್ಲಿ ಮ್ಯಾಕ್ಸಿಮಮ್ 5-6 ಅಡಿ ಮೇಲೆ ಬರುತ್ತೆ. ಕೆಲವು ಗಿಡಗಳು ಹೂ ಬರಲಿಕ್ಕೆ ಸ್ಟಾರ್ಟ್ ಆಗ್ಬೋದು, ಆ ಹಂತಕ್ಕೆ ಹೋಗುತ್ತೆ. ಹಾಗಾಗಿ ಕಾಳುಮೆಣಸನ್ನು ಬೆಳಿಲಿಕ್ಕೆ ಇರುವಂತಹ ನಮ್ಮ ಸಂಸ್ಥೆಯಿಂದ ಕೊಡುವಂಥದ್ದು ಈಗಾಗಲೇ ಎ ಗ್ರೇಡ್ ಪ್ಲಾಂಟ್ಸನ್ನು ಮಾತ್ರ ನಾವು ಕೊಡ್ತಾ ಇದ್ದೀವಿ. ಹಾಗಾಗಿ ಸೈಮೋಡಲ್ಲಿ ಕೂಡ ಬೇರೆ ಬೇರೆ ರೀತಿಯ ಗಿಡಗಳು ಕೂಡ ಬರ್ತವೆ. ಹಾಗಾಗಿ ನೀವು ಗಮನಿಸಿ ಅದನ್ನು ಸೂಕ್ತ ಸಲಹೆ ಮತ್ತು ಮಾಹಿತಿಯೊಂದಿಗೆ ನೀವು ಪರ್ಚೇಸ್ ಮಾಡ್ಕೊಳ್ಳೋದು ತುಂಬ ಸೂಕ್ತ. ಹಾಗಾಗಿ ನಮ್ಮ Karavali Agro Center ಮತ್ತು Plantaion ಉಜಿರೆ ಸಂಸ್ಥೆಯಿಂದ ನಾವು ಎ ಗ್ರೇಡ್ ಪ್ಲಾಂಟ್ಸ್ಗಳನ್ನೇ ಕೊಡೋದ್ರಿಂದ, ಹೀಗಾಗಿ ಇವರು ಕೂಡ ಅದೇ ಗ್ರೇಡ್ ಗಿಡಗಳನ್ನ ತಗೊಂಡು ಹಾಕಿರೋದ್ರಿಂದ ಇಷ್ಟು ಚೆನ್ನಾಗಿ, ಇಷ್ಟು ಬೆಳವಣಿಗೆಯಾಗಿ ಬಂದಿರುವಂಥದ್ದು. ವೀಕ್ಷಕರೇ, ಈ ಹಿಂದೆ ಕೂಡ ನಾನು ಹೇಳಿದ ಹಾಗೇನೆ ಕಾಳುಮೆಣಸನ್ನು ಬೆಳೆಯುವಂಥ ಆಸಕ್ತಿ ಇರುವಂಥ ಕೃಷಿಕರು ನಮ್ಮ Karavali Agro Center ಸಂಸ್ಥೆ ಮತ್ತು ನಮ್ಮ ಉಜಿರೆಯ ಮುಖ್ಯ ಸಂಸ್ಥೆಯನ್ನು ನೀವು ಭೇಟಿ ಮಾಡಿ ಆದಷ್ಟು ವಿಚಾರವನ್ನು ತಿಳ್ಕೊಂಡು ನೀವು ಇದನ್ನು ಬೆಳೀಲಿಕ್ಕೆ ಮುಂದಾಗಿ ಅಂತ ಹೇಳ್ಕೊಂತ ಸರ್, ನೀವು ಕೂಡ ಕಡೆಯದಾಗಿ ಈಗ ಎಷ್ಟೋ ಜನ ವೀಕ್ಷಣೆ ಮಾಡ್ತಾ ಇದ್ದಾರೆ, ನಮ್ಮ ಸಂಸ್ಥೆ ಮತ್ತು ನಮ್ಮ ಗಿಡದ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನಿಮ್ಮ ಗಿಡ ಬಗ್ಗೆ, ಗಿಡದ ಕ್ವಾಲಿಟಿ ಅದು ಇದು ಒಳ್ಳೆ ಚೆನ್ನಾಗುಂಟು. ಮತ್ತೆ ನೀವು ಹೇಳಿದಾಗೆ ಡೆವಲಪ್ ಕೂಡ ಆಗ್ತಾ ಉಂಟು.
ಚೆನ್ನಾಗುಂಟು.
ಮತ್ತೆ ನಮಗೆ ಇನ್ನೂ 1.5 ಎಕರೆ ಕಾಡು ಉಂಟು. ಆ ಕಾಡಿಗೂ ಇದನ್ನೇ ಬೆಳೆಸಬೇಕು ಅಂತೇಳಿ ಉಂಟು.
ಉಂಟು.
ಈಗ ನೆಕ್ಸ್ಟಿಗೆ 1.5 ಎಕರೆ ಕಾಡು ಇನ್ನೊಂದು ಕಡೆ ಜಾಗದಲ್ಲಿ ಉಂಟು, ಅಲ್ಲಿ ಬೆಳೆಸಬೇಕು ಅಂತೇಳಿ ಅಂದಾಜು ಮಾಡಿದ್ದೇವೆ.
ಓಕೆ ಸರ್, ತುಂಬಾ ಸಹಕಾರ ಕೊಟ್ಟಿದ್ದಕ್ಕೆ ನಿಮಗೂ ನಿಮಗೂ ಧನ್ಯವಾದ.
ಧನ್ಯವಾದ. ನಮಸ್ಕಾರ.
ಓಕೆ, ನಮಸ್ತೆ.